My dear friends, it's a joy for me to see you this morning.
ಪ್ರಿಯ ಸ್ನೇಹಿತರೇ, ಈ ಮುಂಜಾನೆ ನಿಮ್ಮೆಲ್ಲರನ್ನೂ ನೋಡಲು ಸಂತೋಷಿಸುತ್ತೇನೆ.
Today we are meditating on the promise verse, which is in Psalm 28:7.
ನಾವು ಈ ದಿನ ಕೀರ್ತನೆಗಳು 28ನೇ ಅಧ್ಯಾಯ 7ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
It says, "The Lord is my strength and my shield. My heart trusts in him and he helps me."
ಯೆಹೋವನು ನನಗೆ ಬಲವೂ ಗುರಾಣಿಯೂ ಆಗಿದ್ದಾನೆ, ನಾನು ಆತನಲ್ಲಿ ಭರವಸವಿಟ್ಟೆನು, ನನಗೆ ಸಹಾಯ ಉಂಟಾಯಿತು ಎಂದು.
My dear friends, are you saying, I feel weak today?
ಈ ದಿನ ನೀವು ಹೇಳುತ್ತಿದ್ದೀರಾ ಸ್ನೇಹಿತರೆ, ನಾನು ಬಲಹೀನನಾಗಿದ್ದೇನೆಂದು?
I have no one around me to help me.
ನನಗೆ ಸಹಾಯ ಮಾಡಲು ನನ್ನ ಸುತ್ತಲೂ ಯಾರೂ ಇಲ್ಲ ಅನ್ನುತ್ತಿದ್ದೀರಾ?
I'm facing this difficult situation all by myself.
ನಾನೊಬ್ಬನೇ ಈ ಕಷ್ಟದಿಂದ ಹಾದು ಹೋಗುತ್ತಾ ಇದ್ದೇನೆ ಎಂಬುದಾಗಿ ಹೇಳುತ್ತಿದ್ದೀರಾ?
My dear friends, God will be your helper today.
ನನ್ನ ಪ್ರಿಯ ಸ್ನೇಹಿತರೆ, ದೇವರು ನಿಮಗೆ ಸಹಾಯಕನಾಗಿ ಬರುವನು.
He will strengthen you at this moment,
ಈಗಲೇ ನಿಮ್ಮನ್ನು ಆತನು ಬಲಪಡಿಸುವನು.
assuring you that He is with you,
ತಾನು ನಿಮ್ಮೊಂದಿಗಿದ್ದೇನೆ ಎಂಬುದನ್ನು ಆತನು ಖಚಿತಪಡಿಸುವನು.
and you will know that you can trust Him
ನೀವು ಆತನ ಮೇಲೆ ಭರವಸವಿಡಬಹುದು ಎಂದು ನೀವು ತಿಳಿದುಕೊಳ್ಳುವಿರಿ ಸಂಪೂರ್ಣ ಹೃದಯದಿಂದ.
with all your heart. Yes, that is what happened in the life of Jacob in the Bible.
ಯಾಕೋಬನ ಜೀವಿತದಲ್ಲಿ ಇದೇ ನಡೆದದ್ದನ್ನು ಸತ್ಯವೇದದಲ್ಲಿ ಓದುತ್ತೇವೆ.
We see how Jacob had run away from his home
ಯಾಕೋಬನು ಹೇಗೆ ತನ್ನ ಮನೆಯಿಂದ ಓಡಿಹೋದನು ಎಂಬುದಾಗಿ ನಾವು ನೋಡುತ್ತೇವೆ.
because he had deceived his brother.
ತನ್ನ ಅಣ್ಣನಿಗೆ ಅವನು ಮೋಸ ಮಾಡಿದ್ದನು.
So he spent his time hiding and staying away from him.
ಆದ್ದರಿಂದ ತನ್ನ ಅಣ್ಣನಿಗೆ ಅಡಗಿಕೊಂಡು ಅವನು ದೂರದಲ್ಲಿ ವಾಸಿಸಿದನು ಎಂದು ನೋಡುತ್ತೇವೆ.
During this time, God showed him how to trust in him
ಈ ಸಮಯದಲ್ಲಿ ದೇವರು ತನ್ನನ್ನು ಹೇಗೆ ನಂಬಬೇಕೆಂದು ಅವನಿಗೆ ತೋರಿಸಿದನು, ಹೇಗೆ ಆತನ ಮೇಲೆ ಆತುಕೊಳ್ಳಬೇಕೆಂದು.
and to depend on him. And one day God had told him,
ಒಂದು ದಿನ ದೇವರು ಅವನಿಗೆ ಹೀಗೆ ಹೇಳಿದರು,
according to Genesis 31,
ಆದಿಕಾಂಡ 31ರಲ್ಲಿ ಬರೆದಿರುವಂತೆ,
to return to his own land and his relatives.
ಅವನ ಸ್ವದೇಶಕ್ಕೆ ಮತ್ತು ಸಂಬಂಧಿಕರ ಬಳಿಗೆ ಹಿಂದಿರುಗಬೇಕೆಂದು ದೇವರು ಹೇಳಿದನು.
But Jacob was afraid.
ಆದರೆ ಯಾಕೋಬನು ಭಯಪಟ್ಟನು.
I have to meet my brother again.
ನನ್ನ ಅಣ್ಣನನ್ನು ನಾನು ಪುನಃ ಭೇಟಿಯಾಗಬೇಕಾಗುತ್ತದೆ.
I have wronged him.
ನಾನು ತಪ್ಪು ಮಾಡಿದ್ದೇನೆ.
He'll be waiting to kill me.
ನನ್ನನ್ನು ಕೊಲ್ಲಲು ಅವನು ಎದುರು ನೋಡುತ್ತಾ ಇರಬಹುದು.
How can I go back?
ನಾನು ಹೇಗೆ ಹಿಂದಿರುಗಿ ಹೋಗಲಿ?
In the same way, my dear friends,
ಇದೇ ರೀತಿಯಲ್ಲಿ ನನ್ನ ಸ್ನೇಹಿತರೆ, ನಿಮ್ಮ ಜೀವಿತದಲ್ಲಿಯೂ ಕೂಡ
even in your life, you may need to deal with your past,
ನೀವು ಹಿಂದೆ ಮಾಡಿದ್ದನ್ನು ನಿಭಾಯಿಸಬೇಕಾದ ಪರಿಸ್ಥಿತಿ ಇರಬಹುದು.
your past relationships,
ನಿಮ್ಮ ಹಿಂದಿನ ಸಂಬಂಧ,
your family members.
ನಿಮ್ಮ ಕುಟುಂಬಸ್ಥರನ್ನು,
You may even need to visit your past sickness.
ನಿಮ್ಮ ಹಿಂದಿನ ರೋಗವನ್ನು ಕೂಡ ಭೇಟಿಯಾಗುವ ಪರಿಸ್ಥಿತಿ ಬಂದೊದಗಿರಬಹುದು.
And you may be saying, I'm all alone.
ನೀವು ಹೇಳುತ್ತಿರಬಹುದು, ನಾನು ಒಬ್ಬಂಟಿಗನಾಗಿದ್ದೇನೆ,
How am I going to face them?
ಇದನ್ನು ನಾನು ಹೇಗೆ ಎದುರುಗೊಳ್ಳಲಿ ಎಂದು.
They may be waiting to destroy me,
ನನ್ನನ್ನು ನಾಶ ಮಾಡಲು ಅವರು ಕಾಯುತ್ತಿರಬಹುದು.
waiting to finish me off.
ನನ್ನನ್ನು ಸಂಪೂರ್ಣವಾಗಿ ಮುಗಿಸಲು ಎದುರು ನೋಡುತ್ತಿರಬಹುದು.
That's how Jacob was feeling.
ಯಾಕೋಬನು ಹೀಗೆ ನೆನೆಸುತ್ತಿದ್ದನು.
Then he prayed,
ಅವನು ಯಾವಾಗ ಪ್ರಾರ್ಥಿಸಿದನೋ, ದೇವರೇ ನನ್ನನ್ನು ರಕ್ಷಿಸು ಎಂದು.
Lord, save me. I'm afraid that my brother will come and attack me.
ನನಗೆ ಭಯವಾಗುತ್ತಿದೆ, ನನ್ನ ಅಣ್ಣನು ಬಂದು ನನ್ನ ಮೇಲೆ ದಾಳಿ ಮಾಡುವನು ಎಂದು.
And he set on his way to go back to his land.
ಹೀಗೆ ಪ್ರಾರ್ಥಿಸಿ ತನ್ನ ಸ್ವದೇಶಕ್ಕೆ ಹಿಂದಿರುಗಲು ಮುಂದಾದನು.
While he was on the way,
ಅವನು ದಾರಿ ನಡೆಯುತ್ತಾ ಇರುವಾಗ
as we see in Genesis 32,
ನಾವು ಆದಿಕಾಂಡ 32ನೇ ಅಧ್ಯಾಯದಲ್ಲಿ ನೋಡುವಂತೆ
God sent his angels to go and meet him.
ದೇವರು ಅವನೆದುರಿಗೆ ದೇವದೂತರನ್ನು ಕಳುಹಿಸಿ ಭೇಟಿಯಾಗುವಂತೆ ಮಾಡಿದನು.
God strengthened Jacob
ದೇವರು ಯಾಕೋಬನನ್ನು ಬಲಪಡಿಸಿದನು.
and was a shield to him.
ಅವನಿಗೆ ಗುರಾಣಿಯಾಗಿದ್ದನು.
Because do you know what happened?
ಇದರಿಂದ ಏನಾಯಿತು ನಿಮಗೆ ಗೊತ್ತೇ?
As Jacob went to his home
ಯಾಕೋಬನು ತನ್ನ ಮನೆಗೆ ಹೋದಾಗ
and saw his brother in a distance,
ತನ್ನ ಅಣ್ಣನು ದೂರದಲ್ಲಿ ಬರುವುದನ್ನು ಅವನು ನೋಡಿದನು.
he thought he was sure going to come and kill him.
ಅವನು ನೆನೆಸಿದನು ಅಣ್ಣನು ಬಂದು ಅವನನ್ನು ಕೊಂದು ಬಿಡುತ್ತಾನೆಂದು.
But what happened was so different.
ಆದರೆ ಏನು ನಡೆಯಿತೋ ಅದು ಬಹಳ ವಿಭಿನ್ನವಾಗಿತ್ತು.
Esau ran to Jacob
ಅವನು ಯಾಕೋಬನನ್ನು ನೋಡಿ ಓಡಿ ಬಂದನು ಮತ್ತು ಅಪ್ಪಿಕೊಂಡನು.
and embraced him. He threw his arms around his neck and kissed him.
ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಮುದ್ದಿಟ್ಟನು ಎಂಬುದಾಗಿ ನೋಡುತ್ತೇವೆ.
And they wept.
ಇಬ್ಬರೂ ಅತ್ತರು.
Yes, my dear friends, God strengthened Jacob on the way. He was a shield to him, and he also helped him in his situation.
ಸ್ನೇಹಿತರೆ, ಬರುತ್ತಿರುವಾಗಲೇ ದಾರಿಯಲ್ಲಿ ದೇವರು ಯಾಕೋಬನನ್ನು ಬಲಪಡಿಸಿದನು. ಗುರಾಣಿಯಾಗಿದ್ದುಕೊಂಡು ಅವನಿಗೆ ಸಹಾಯ ಮಾಡಿದನು.
Today, you may be also worried about dealing with your past.
ಇಂದು ನೀವು ಕೂಡ ಹಿಂದಿನದನ್ನು ನಿಭಾಯಿಸುವ ಪರಿಸ್ಥಿತಿ ಇರಬಹುದು.
How am I going to face them?
ನಾನು ಅವರನ್ನು ಹೇಗೆ ಎದುರಿಸಲಿ?
What is going to happen?
ಏನಾಗಬಹುದು?
But God is strengthening you today,
ದೇವರು ನಿನ್ನನ್ನು ಬಲಪಡಿಸುತ್ತಿದ್ದಾನೆ,
giving you His peace.
ತನ್ನ ಶಾಂತಿಯನ್ನು ನೀಡುವ ಮೂಲಕ
He is calming your heart.
ನಿಮ್ಮ ಮನಸ್ಸನ್ನು ಶಾಂತಪಡಿಸುತ್ತಾ ಇದ್ದಾನೆ.
God will be a shield around you,
ದೇವರು ನಿಮ್ಮ ಸುತ್ತಲೂ ಗುರಾಣಿಯಂತೆ ಇರುವನು.
and He will help you in your situation.
ನಿಮ್ಮ ಪರಿಸ್ಥಿತಿಯಲ್ಲಿ ನಿಮಗೆ ಸಹಾಯ ಮಾಡುವನು.
No harm will touch you.
ಯಾವ ಹಾನಿಯೂ ನಿಮಗೆ ಸಂಭವಿಸದು.
No evil can touch you.
ಯಾವ ದುಷ್ಟತನವೂ ನಿಮ್ಮನ್ನು ಮುಟ್ಟುವುದಿಲ್ಲ.
God will protect you.
ದೇವರು ನಿಮ್ಮನ್ನು ಕಾಪಾಡುವನು.
So be of good cheer, my dear friends.
ಆದ್ದರಿಂದ ಸಂತೋಷಿಸಿರಿ ನನ್ನ ಸ್ನೇಹಿತರೇ.
Don't worry about anything.
ಯಾವುದರ ಬಗ್ಗೆಯೂ ಚಿಂತಿಸದಿರಿ.
Continue to have your heart trust in Him.
ನಿಮ್ಮ ಹೃದಯವು ಆತನೊಬ್ಬನನ್ನೇ ನಂಬುವಂಥದ್ದಾಗಿರಲಿ, ಆತನ ಮೇಲೆ ಭರವಸವಿಡಲಿ.
Shall we thank God for being our strength, shield, and helper today?
ಆತನು ನಮ್ಮ ಬಲವು, ಗುರಾಣಿಯೂ ಸಹಾಯಕನೂ ಆಗಿದ್ದಕ್ಕಾಗಿ ದೇವರಿಗೆ ಈಗ ಸ್ತೋತ್ರವನ್ನು ಸಲ್ಲಿಸುವ.
Let's pray.
ನಾವು ಪ್ರಾರ್ಥಿಸುವ.
Lord, today your children may be facing a difficult situation.
ದೇವರೇ, ನಿನ್ನ ಮಕ್ಕಳು ಈ ದಿನ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಿರಬಹುದು.
They may be worried about facing their past.
ಅವರು ಹಿಂದೆ ಮಾಡಿದ್ದರ ಪರಿಣಾಮವನ್ನು ಎದುರಿಸುವ ಪರಿಸ್ಥಿತಿ.
They may be worried.
ಅವರು ಇದರಿಂದ ಚಿಂತಿತರಾಗಿರಬಹುದು.
They may be anxious.
ಅವರು ಆತಂಕಕ್ಕೆ ಒಳಗಾಗಿರಬಹುದು.
Today, send your angels and comfort and strengthen your people.
ನಿನ್ನ ದೇವದೂತರನ್ನು ಕಳುಹಿಸುವ ಮೂಲಕ ಅವರನ್ನು ಬಲಪಡಿಸು, ಸಮಾಧಾನಪಡಿಸು.
Show them that you are on their side.
ನೀನು ಅವರ ಕಡೆ ಇದ್ದೀ ಎಂಬುದಾಗಿ ತೋರಿಸು.
Lord, be their shield and protect them.
ಅವರ ಗುರಾಣಿಯಾಗಿದ್ದುಕೊಂಡು ಅವರನ್ನು ರಕ್ಷಿಸು ಎಂಬುದಾಗಿ ಬೇಡುತ್ತೇನೆ.
And as their heart trusts in you,
ಅವರು ಹೃದಯದಿಂದ ನಿನ್ನ ಮೇಲೆ ಭರವಸವಿಡುವಾಗ
help them, Lord, and give them victory.
ಅವರಿಗೆ ಸಹಾಯ ಮಾಡಿ ಜಯವನ್ನು ದಯಪಾಲಿಸು ಎಂದು ಬೇಡುತ್ತೇನೆ.
Give them peace
ಸಮಾಧಾನವನ್ನು, ಶಾಂತಿಯನ್ನು ದಯಪಾಲಿಸು.
and be with them through their situation.
ಅವರ ಪರಿಸ್ಥಿತಿಯಲ್ಲಿ ನೀನು ಅವರೊಂದಿಗಿರು ಎಂಬುದಾಗಿ ಬೇಡುತ್ತೇನೆ.
Bless them this morning.
ಈ ಮುಂಜಾನೆ ಅವರನ್ನು ಆಶೀರ್ವದಿಸು.
We thank you that you are always by our side.
ನೀನು ಸದಾ ನಮ್ಮ ಪರವಾಗಿ ಇರುವುದಕ್ಕಾಗಿ ನಿನಗೆ ಸ್ತೋತ್ರ ದೇವರೇ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.